Hello, welcome back to my channel. ಇವತ್ತು ನಾನು ನನ್ನ ಚಾನಲಲ್ಲಿ ರಾಯರು ಫೋಟೋನೇ ಆಗಲಿ ವಿಗ್ರಹನೇ ಆಗಲಿ ತರೋಕ್ಕಿಂತ ಮುಂಚೆ ನಾವು ಮನೇಲಿ ಯಾವೆಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಂಡು ನಾವು ರಾಯರ ಫೋಟೋನೇ ಆಗಲಿ ವಿಗ್ರಹನೇ ಆಗಲಿ ಮನೆಗೆ ತಗೊಂಡು ಬರಬೇಕು, ಮತ್ತು ಯಾವ ದಿನ ಯಾವ ಟೈಮಲ್ಲಿ ನಾವು ಮನೆಗೆ ತಗೊಂಡು ಬಂದರೆ ಒಳ್ಳೆಯದು ಅನ್ನೋದ್ರ ಬಗ್ಗೆ ನಾನು ಇನ್ಫಾರ್ಮೇಷನ್ನ ಕೊಡ್ತಾಯಿದ್ದೀನಿ ನಿಮಗೆ. ಈ ವ್ಲಾಗ್ನ ಪೂರ್ತಿಯಾಗಿ ನೋಡಿ, ಯಾರೂ ಕೂಡ ಸ್ಕಿಪ್ ಮಾಡಬೇಡಿ. ಅಂದರೆ ನಾನು ತಂದಮೇಲೆ ನನ್ನ ಅನುಭವನ, ಎಕ್ಸ್ಪೀರಿಯೆನ್ಸ್ನ ನಾನು ಹಂಚ್ಕೋತಾ ಇದ್ದೀನಿ, ಯಾವ ರೀತಿ ತಗೊಂಡು ಯಾವ ಟೈಮಲ್ಲಿ ಮನೆ ಒಳಗಡೆ ನಾವು ತೊಗೊಂಡು ಬಂದ್ವಿ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರನ ವೀಡಿಯೋನ ಫುಲ್ಲು ಕಂಪ್ಲೀಟಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಂದರೆ ಒಬ್ರೊಬ್ರಿಗೆ ಅನುಮಾನನೂ ಇರುತ್ತೆ, ರಾಯರ ಫೋಟೋನ ಕೆಲವೊಬ್ಬರು ಮನೇಲಿ ಇಡಬಾರ್ದು, ಕೆಲವೊಬ್ಬರು ಮನೇಲಿ ಇಡ್ಬೋದು ಅಂತಲೂ ಹೇಳ್ತಾರೆ. ಅಂದರೆ ನಾನ್ ವೆಜ್ ಎಲ್ಲ ತಿನ್ನೋರು ಮನೇಲಿ ಇಟ್ಕೊಳ್ಬಾರ್ದು ಅಂತ ಸುಮಾರು ಕೆಲವಾರು ಜನ ಹೇಳಿದರು. ಅದು ಎಕ್ಸ್ಪೀರಿಯೆನ್ಸ್ ನನಗೂ ಕೂಡ ಆಗಿತ್ತು. ಅದರಿಂದ ನಾವು ಮನೆಗೆ ಇಷ್ಟು ದಿವಸ ಆಗಿರೋ ತಂದಿರಲಿಲ್ಲ. ಅಂದರೆ ಆ ಥರ ಏನೂ ಇಲ್ಲ, ಅದು ಅಂದರೆ ಗುರುಗಳಲ್ವ, ಅದರಿಂದ ನಾನ್ ವೆಜ್ ತಿನ್ನಬಾರ್ದು, ಮಾಡಬಾರ್ದು ಮನೇಲಿ ಅಂತಲೂ ಹೇಳ್ತಾರೆ. ನಾನ್ ವೆಜಿಟೇರಿಯನ್ ಆಗಿರೋರು ಏನೂ ಮಾಡೋಕ್ಕಾಗಲ್ಲ, ಮನೇಲಿ ಮಾಡಲೇಬೇಕಾಗುತ್ತೆ. ಅಂದರೆ ಗುರುವಾರ ಒಂದು ದಿವಸ ಬಿಟ್ಟು ನೀವು ಮನೇಲಿ ಮಾಮೂಲಿ ಯಾವಾಗ ಮಾಡ್ತಿದ್ರು ನೀವು ನಾನ್ ವೆಜ್ಜು ಅದನ್ನ ಮಾಡ್ಬೋದು, ತಿನ್ಲೂಬೋದು, ಏನೂ ತೊಂದರೆ ಇಲ್ಲ. ಅಂದರೆ ಎವ್ರಿ ಥರ್ಸ್ಡೇ ಮಾತ್ರ ನಾನ್ ವೆಜ್ ಆಗಲಿ ಎಗ್ ಆಗಲಿ ನೀವು ಮನೇಲಿ ಮಾಡೋ ಹಾಗೆ ಇಲ್ಲ. ನಾನ್ ವೆಜ್ ಮಾಡಿರ್ತೀರ ಅಂತ ಅಂದರೆ ಅದನ್ನು ನೀವು ಗುರುವಾರದವರೆಗೂ ಇಡಬಾರ್ದು. ಗುರುವಾರ ಮನೇಲಿ ಇಟ್ಟು ಅದನ್ನು ಇಟ್ಕೊಂಡು ಪೂಜೆನೂ ಮಾಡಬಾರ್ದು. ಇದಂತೂ ನೆನಪಲ್ಲಿ ಇಟ್ಕೊಬಿಡಿ. ಮತ್ತು ಈ photo ತರಬೇಕಾದ್ರೆ ನಾವು ಒಂದು ಒಳ್ಳೆ ದಿನನ ನೋಡಿನೇ ತರಬೇಕು rayara photo ತರಬೇಕಾದ್ರೆ. ಮತ್ತು ರಾವುಗಳೆಲ್ಲ ನೋಡ್ಕೊಂಡು ಹೋಗಿ ನಾವು ಅಷ್ಟರಲ್ಲಿ ನಾವು ಮನೆಗೆ ತಗೊಂಡು ಬಂದು ಪೂಜೆನ ಮಾಡಿ ನಾವು ದೇವ್ರ ಮನೇಲಿ ಇಟ್ಟು ಪೂಜೆನ ಮಾಡಬೇಕಾಗಿರೋವಂಥದ್ದು. ಮೊದಲಿಗೆ ನಾವು ಮನೇಲಿ ಧೂಳೆಲ್ಲ ತೆಗ್ದು ಮನೆಯೆಲ್ಲ ಶುದ್ಧ ಮಾಡಿ ಮನೆಗೆ ಗಂಜಲ, ಅರಿಶಿನ, ಪಚ್ಚಕರ್ಪೂರನ ಹಾಕಿ ಮನೇನ ಒರೆಸಿ ನೀಟಾಗಿ, ಮತ್ತು ಅವತ್ತಿನ ದಿವಸ ಪೂಜೆನ ಮಾಡಿ ಮಾಮೂಲಿ ಎಲ್ಲ ದೇವ್ರ ಸಾಮಾನುಗಳೆಲ್ಲ ಶುದ್ಧ ಮಾಡಿ ಫುಲ್ಲು ನೀಟಾಗೆಲ್ಲ ಬೆಳಗಿ ಕ್ಲೀನ್ ಮಾಡಿ ಮನೇಲಿ ಪೂಜೆನ ಮಾಡಿ ಮನೆ ದೇವ್ರನ್ನ ಪ್ರಾರ್ಥನೆನ ಮಾಡ್ಕೊಳ್ಳಿ. ನೀವು ಶುದ್ಧರಾಗಿ ಮನೆ ದೇವ್ರನ್ನ ಪ್ರಾರ್ಥನೆನ ಮಾಡಿ ಮನೆ ದೇವ್ರಿಗೆ ಕಾಣಿಕೆನ ಇಟ್ಟು ನೀವು ಈ ಥರ ನಾವು ಫೋಟೋನ ತಗೊಂಡು ಬರ್ತಾಯಿದ್ದೀವಿ ರಾಯರನ್ನ ಪೂಜೆ ಮಾಡೋದಕ್ಕಂತ ಅಂದ್ಬಿಟ್ಟು, ಅದರಿಂದ ಮನೆಗೆಲ್ಲ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ನಿಮ್ಮ ಮನೆ ದೇವ್ರನ್ನ ಫಸ್ಟು ನೀವು ಪ್ರಾರ್ಥನೆನ ಮಾಡಿ ನಂತರ ಗಣೇಶನಿಗೆ ಪೂಜೆನ ಮಾಡಿ ಗಣೇಶನಿಗೆ ಒಂದು ಐದು ರೂಪಾಯಿನ ಹನ್ನೊಂದು ರೂಪಾಯಿನ ಕಾಣಿಕೆನ ಇಟ್ಟು ಯಾವುದೇ ವಿಘ್ನ ಇಲ್ದಿರಂಗೆ photo ನಮ್ಮ ಮನೆಗೆ ಸುರಕ್ಷಿತವಾಗಿ ಬರಬೇಕು, ಇವತ್ತಿನ ದಿವಸ ತರಕ್ಕೆ ಹೋಗ್ತಾ ಇದ್ದೀವಿ ನಾವು ಅಂತ ಹೇಳ್ಬಿಟ್ಟು ನೀವು ಗುರುವಾರದ ದಿವಸ ಬೆಳಗ್ಗೆನೇ ಎದ್ದು ಇಷ್ಟು ಕೆಲಸ ಮನೇಲಿ ಮುಗಿಸ್ಬೇಕು. ನೀವು ಆವತ್ತಿನ ದಿವಸ ಗುರುವಾರನೇ ರಾಯರು ಫೋಟೋನೇ ಆಗಲಿ ವಿಗ್ರಹನೇ ಆಗಲಿ ನೀವು ಮನೆಗೆ ತರಬೇಕಾಗಿರುವಂಥದ್ದು. ಇದಿಷ್ಟು ಮುಗಿಸಿದ ಮೇಲೆ ನೀವು ಯಾವ ದಿವಸ ತರಬೇಕು ಫೋಟೋನ ಅಂತ ಅಂದರೆ, ರಾಯರು ಜಯಂತಿ ಅಂದರೆ ರಾಯರು ವರ್ಧಂತಿ ಮಾಡ್ತಾರಲ್ಲ, ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಏಳನೇ ದಿನದಂದು ಬರುತ್ತಲ್ಲ, ಆವತ್ತಿನ ದಿವಸ ಶ್ರೀ Raghavendra ಸ್ವಾಮಿಯವರ ಜಯಂತಿ ಅಂತ ಆಚರಣೆ ಮಾಡಲಾಗುತ್ತೆ. ಈ ವರ್ಷ ಮಾರ್ಚಲ್ಲಿ ಬಂದಿತ್ತು, ಮಾರ್ಚ್ ಸಿಕ್ಸಿಗೆ ರಾಯರು ಜಯಂತಿ ಅಂತ ಮಾಡಿದ್ದು ಅಲ್ವಾ. ಆವತ್ತಿನ ದಿವಸ ಅಂದರೆ ಆವತ್ತು ಒಂದು ವಾರ ಇರುತ್ತೆ. ಇವಾಗ ಮಾರ್ಚ್ ಆರಕ್ಕೆ ಬಂದಿತ್ತು ಅಂದರೆ ಅದ್ರ ಹಿಂದಿನ ಏಳು ದಿವಸದವರೆಗೂ ರಾಯರು ಸ್ಮರಣೆ, ರಾಯರು ಪೂಜೆ, ರಾಯರು ಉತ್ಸವ ಆ ಥರ ಏಳು ದಿವಸ ನಡೀತೆ. ಲಾಸ್ಟ್ನೇ ಏಳನೇ ದಿವಸನೇ ರಾಯರು ಜಯಂತಿ, ರಾಯರು ಉತ್ಸವ ಅಂತ ಮಾಡುವಂಥದ್ದು. ಅವತ್ತೊಂದು ಒಂದು ವಾರ ಪೂರ್ತಿ ದಿನ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಅವತ್ತೊಂದು ದಿನ ತಂದ್ರೂ ನಡೆಯುತ್ತೆ. ಇಲ್ಲಾಂದರೆ ಮಹಾವೀರ ಜಯಂತಿ, ಹನುಮ ಜಯಂತಿ ಇಂಥ ದಿವಸ ತಂದ್ರಂತೂ ಇನ್ನೂ ಸೂಪರಾಗಿರುತ್ತೆ. ನೀವು ಮನೆಗೆ ತೊಗೊಂಬಂದ್ರಂತೂ ಆಯಿತು, ಅದು ಆಗಲಿಲ್ವ, ಆ ಡೇ ಎಲ್ಲ ಹೊರ್ಟೋಯ್ತು, ಮುಗ್ದೋಗ್ಬಿಟ್ಟಿದೆ ಈ ವರ್ಷ, ಇವಾಗ ತರಬೇಕು ಅಂದ್ಕೊಂಡಿದ್ವಿ, ಏನು ಮಾಡೋದಂದರೆ ಅಮಾವಾಸ್ಯೆ ಹುಣ್ಣಿಮೆ ಅದೆಲ್ಲ ನೋಡ್ಕೊಳ್ಳಿ. ಅದು ಯಾವುದೂ ಇಲ್ಲ ಅಂತಂದರೆ ಗುರುವಾರದ ದಿವಸನೇ ರಾಹುಗಾಲನ ನೋಡಿ, ಎಷ್ಟೊತ್ತಿಂದ ಎಷ್ಟೊತ್ತಿಗೆ ರಾಹುಗಾಲ ಇದೆ, ರಾಹುಗಾಲ ಮುಗಿಯೋಷ್ಟರಲ್ಲಿ ನೀವು ಮನೆಗೆ ಫೋಟೋನ ತರಬೇಕು. ಇಲ್ಲ ರಾಹುಗಾಲ ಮುಗಿದ ಮೇಲೆ ಫೋಟೋನ ತರಬೇಕಾಗುತ್ತೆ. ಇದು ತಲೇಲಿ ಇಟ್ಕೊಂಡು ನಾರ್ಮಲ್ ಗುರುವಾರ ದಿವಸನೂ ತರ್ಬೋದು ನೀವು, ಒಳ್ಳೇದೇ, ಏನೂ ತೊಂದರೆ ಇಲ್ಲ. ಫೋಟೋನ ನೀವು ತರಕ್ಕೆ ಹೋಗ್ತಾಯಿದ್ದೀರಾ, ಗಾಡೀಲಿ ಹೋಗ್ತಾಯಿದ್ದೀರೋ, ಕಾರಲ್ಲಿ ಹೋಗ್ತಾಯಿದ್ದೀರೋ, ಇಲ್ಲ ಬಸ್ಸಲ್ಲಿ ಹೋಗ್ತಾಯಿದ್ದೀರೋ, ಅಥವಾ ಆಟೋದಲ್ಲಿ ಯಾವುದ್ರಲ್ಲ ನೀವು ಹೋಗ್ತಾಯಿದ್ದೀರಾ ಅಂತಂದರೆ ಚಪ್ಪಲಿನ ದಯವಿಟ್ಟು ಹಾಕ್ಕೊಂಡು ಹೋಗ್ಬೇಡಿ photo ತರೋ ದಿವಸ ಮಾತ್ರ. ಯಾಕಂದರೆ ನೀವು ಈ ಕಡೆಯಿಂದ ಹೋಗ್ತೀರಾ, ಆ ಕಡೆಯಿಂದ ನಿಮ್ಮ ಜೊತೆ ರಾಯರು ಬಂದೇ ಬರ್ತಾರಲ್ವ ಮನೆಗೆ, ಅದಕ್ಕೋಸ್ಕರನೇ ಚಪ್ಪಲಿನ ಹಾಕ್ಕೊಂಡು ಹೋಗ್ಬಾರ್ದು. ಹೋಗ್ಬಿಟ್ಟು ಕಾಮಧೇನು ಇರೋಂಥ ಫೋಟೋನೇ ತಗೋಬೇಕು. ಅಂದರೆ ಕೃಷ್ಣ ಇರೋ ಫೋಟೋನ ತಗೋಬೋದು, ಅಂದರೆ ಪೂಜೆ ಮಾಡೋದಕ್ಕೆ ಶ್ರೇಷ್ಠವಾಗಿರೋದಂದರೆ ಕಾಮಧೇನು photo. photo ಎಲ್ಲ ತಗೊಂಡು ಆಮೇಲೆ ರಾಯರು ಮಠಕ್ಕೆ ಹೋಗ್ಬಿಟ್ಟು ನಾವು ಈ ಥರ ರಾಯರು ಫೋಟೋನ ಮನೆಗೆ ತಗೊಂಡು ಹೋಗ್ತಾಯಿದ್ದೀವಿ, ಪೂಜೆ ಮಾಡಿಕೊಡಿ ಅಂತ ಕೊಟ್ಟರೆ ನೀವು ಯಾವುದೇ ಮಠದಲ್ಲಾದರೂ ಪೂಜೆನ ಮಾಡಿ ಕೊಟ್ಟೆ ಕೊಡ್ತಾರೆ. ಅಂದರೆ ರಾಯರು ವಿಗ್ರಹದ ಹತ್ರ ಇಟ್ಬಿಟ್ಟು ದೇವಸ್ಥಾನದ ಒಳಗಡೆ ಅಕ್ಷತೆನ ಹಾಕಿ ನಿಮ್ಮ ಕೈಗೆ ಕೊಡ್ತಾರೆ ರಾಯರು ಫೋಟೋನ. ಅದಾದಮೇಲೆ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಕಾಣಿಕೆನ ನೀವು ಉಂಡಿ ಒಳಗಡೆ ಹಾಕ್ಬಿಟ್ಟು, ರಾಯರೇ ನೀವಿವತ್ತು ನಮ್ಮ ಮನೆಗೆ ಬರ್ತಾಯಿದ್ದೀರಾ, ನಮಗೆಲ್ಲ ಒಳ್ಳೇದು ಮಾಡಿ ಅಂತ ಕೇಳಿಕೊಂಡು ನೀವು ರಾಯರನ್ನ ಮನೆಗೆ ತಗೊಂಡು ಬರ್ಬೋದು. ಆವಾಗಲೇ ಹೇಳಿರೋ ಹಾಗೆ ರಾಹುಗಾಲನ ನೋಡಿಕೊಂಡು ನೀವು ಮನೆ ಒಳಗಡೆ ತಗೊಂಡು ಬನ್ನಿ. ತಗೊಂಡು ಬಂದಮೇಲೆ ಒಂದು ಪೀಠನ ರೆಡಿ ಮಾಡ್ಕೋಬೇಕು. ಪೀಠ ರೆಡಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಗಂಜುಳನ ಹಾಕಿ ನಾವು ಶುದ್ಧ ಮಾಡಿಕೊಂಡು ಒಂದು ಶುದ್ಧವಾಗಿರೋ ಮಡಿ ಬಟ್ಟೆನ ಹಾಸ್ಬಿಟ್ಟು ನೀವು ರಾಯರ ಫೋಟೋನ ಅಲ್ಲಿ ಇಟ್ಬಿಟ್ಟು ರಾಯರಿಗೆ ಗಂಧನ ಹಚ್ಚಿ ಮಲ್ಲಿಗೆ ಹೂವು ತುಳಸಿ ಹಾರನ ಹಾಕ್ಬಿಟ್ಟು ನೀವು ಗೆಜ್ಜೆ ವಸ್ತ್ರ, ಎರಡೆಳೆ ಗೆಜ್ಜೆ ವಸ್ತ್ರನಾರು ಹಾಕ್ಬೋದು, ಅಥವಾ ಹದಿನೆಂಟು ಎಳೆ ಗೆಜ್ಜೆ ವಸ್ತ್ರ, ಇಲ್ಲಾಂದರೆ ಇಪ್ಪತ್ತ್ನಾಲ್ಕು ಎಳೆಯ ಗೆಜ್ಜೆ ವಸ್ತ್ರನ ನೀವು ಹಾಕ್ಬಿಟ್ಟು ರಾಯರಿಗೆ ಎರಡು ತುಪ್ಪದ ದೀಪನ ಹಚ್ಬಿಟ್ಟು ಮೊದಲಿಗೆ ಗಣೇಶನ ಪೂಜೆನ ಮಾಡಿ, ಆಮೇಲೆ ಅಕ್ಷತೆನ ರೆಡಿ ಮಾಡ್ಕೊಂಡಿರಬೇಕು. ಅಂದರೆ ಇವಾಗ ದೇವಸ್ಥಾನದಲ್ಲಿ photo ಜೊತೆಗೆ ಅಕ್ಷತೆನ ಕೊಟ್ಟಿರ್ತಾರೆ ಅವರು photo ಪೂಜೆ ಮಾಡಬೇಕಾದ್ರೆ. ಆ ಅಕ್ಷತೆನ ಯಾವುದೇ ಕಾರಣಕ್ಕೂ ನೀವು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅಂದರೆ ರಾಯರು ಮುಂದೆನೇ ಇಟ್ಬಿಟ್ಟು ನೀವು ಪೂಜೆನ ಮಾಡಿ. ಡೈಲಿ ಯಾವ ರೀತಿ ಪೂಜೆ ಮಾಡ್ತೀರೋ ಆ ರೀತಿ ತುಂಬಾ ಒಳ್ಳೆಯದಾಗುತ್ತೆ. ತುಂಬಾ ಶಕ್ತಿಯುತ ಆಗಿರೋವಂಥ ಮಂತ್ರಾಕ್ಷತೆ ಅದು ನಿಮ್ಮ ಮನೆಗೆ ಬಂದಿರೋ ಅಂಥದ್ದು ದೇವಸ್ಥಾನದಿಂದ ಅಲ್ವಾ, ಅದಕ್ಕೋಸ್ಕರನೇ. ಅದಾದಮೇಲೆ ನೀವು ಅಕ್ಷತೆ ರೆಡಿ ಮಾಡಬೇಕಾದ್ರೆ ಸ್ವಲ್ಪ ತುಪ್ಪ ಮತ್ತು ಕುಂಕುಮ ಅರಿಶಿನ ಪುಡಿನ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಅಕ್ಷತೆ ರೆಡಿ ಆಗುತ್ತೆ. ಬೇಕಾದರೆ ನೀವು ಒಂದು ಲೋಟ ಹಾಲನ್ನ ಕಾಯಿಸಿ ಕೂಡ ಇಡ್ಬೋದು. ಇಲ್ಲಾಂದರೆ ನೀವು ಇನ್ನೇನಾದ್ರು ಪ್ರಸಾದ ಮಾಡ್ತೀವಿ ಅಂದರೂ ನೀವು ಮಾಡಿ ಇಡ್ಬೋದು, ರಾಯರಿಗೆ ತೊಂದರೆ ಇಲ್ಲ. ನಿಮ್ಗೆ ಯಾವ ರೀತಿ ಆಗುತ್ತೆ ಆ ರೀತಿ ನೀವು ಸಿಂಪಲಾಗಿ ಪೂಜೆನ ಮಾಡ್ಕೋಬೋದು. ಮೊದಲಿಗೆ ನೀವು ಅಕ್ಷತೆ ಹೂವನ್ನ ತಗೊಂಡು ಕೈಯಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ. ನಮ್ಮ ಮನೆಗೆ ಈ ಥರ ನೀವು ಬಂದಿದ್ದೀರಾ, ನಾವು ಈ ಥರ ನಿಮ್ಮನ್ನ ಡೈಲಿ ಹಿಂಗೆ ಪೂಜೆನ ಮಾಡ್ತೀವಿ ರಾಯರೇ, ನೀವೇನಾದ್ರು ಅಂದ್ಕೊಂಡಿದ್ರೆ ಅದಾಗಬೇಕು ಅಂತ ಇದ್ದರೆ ಈ ಟೈಮಲ್ಲಿ ನೀವು ಸಂಕಲ್ಪನ ಮಾಡಿಕೊಂಡು ನೀವು ಪೂಜೆನ ಮಾಡ್ಬೋದು. ಮುಂದೆ ಪೀಠದ ಮುಂದೆ ಒಂದು ರಂಗೋಲಿನ ಬಿಟ್ಟು ನೀವು ಪೂಜೆನ ಶುರು ಮಾಡಿ. ಮೊದಲಿಗೆ ತುಪ್ಪದ ದೀಪನ ಹಚ್ಚಿಟ್ಟು ಕರ್ಪೂರನ ಹಚ್ಚಿ ರಾಯರಿಗೆ ಬೆಳಗಿ, ಆಮೇಲೆ ಐದು ಬತ್ತಿ ತುಪ್ಪದ ಆರತಿನ ಮಾಡಿ. ಇಲ್ಲ ಅಂದರೆ ಎರಡು ಬತ್ತಿಯ ತುಪ್ಪದ ಆರತಿನ ಮಾಡಿಬಿಟ್ಟು ಸಾಂಬ್ರಾಣಿ ಎಲ್ಲ ಹಚ್ಚಿಟ್ಬಿಟ್ಟು ರಾಯರಿಗೆ ನೀವು ನಮಸ್ಕಾರ ಮಾಡಿ. ಈ ಮಂತ್ರನ ನೀವು ರಾಯರ ಮುಂದೆ ಪಠಿಸ್ಬೇಕು. ರಾಯರ ಮುಂದೆ ಹೇಳಿ ನೀವು ಮಂತ್ರನ ಹೇಳ್ಕೊಂಡೆ ನೀವು ಪೂಜೆನ ಮಾಡಬೇಕು. ಪೂಜ್ಯಾಯ Raghavendra ಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ಹೇಳ್ಬಿಟ್ಟೆ ನೀವು ಪೂಜೆನ ಶುರು ಮಾಡಬೇಕಾಗಿರೋದು. ಮತ್ತು ಪೂಜೆ ಎಲ್ಲ ಮುಗಿದ್ಮೇಲೆ ಈ ಮಂತ್ರನ ಹೇಳಿದ್ಮೇಲೆ ನೀವು ಅಕ್ಷತೆನ ಕೈಲಿ ಹಿಡ್ಕೊಂಡು ನೀವು ಹನ್ನೊಂದು ಪ್ರದಕ್ಷಿಣೆನ ಹಾಕಬೇಕು. ಹನ್ನೊಂದು ಪ್ರದಕ್ಷಿಣೆ ಹಾಕುವಾಗಲೂ ಕೂಡ ನೀವು ಪೂಜ್ಯಾಯ Raghavendra ಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ಮಂತ್ರನ ಹೇಳ್ಕೊಂಡು ನೀವು ಹನ್ನೊಂದು ಪ್ರದಕ್ಷಿಣೆನ ಹಾಕಿ ನೀವು ರಾಯರಿಗೆ ಅಕ್ಷತೆನ ಹಾಕ್ಬಿಟ್ಟು ನೀವು ನಮಸ್ಕಾರ ಮಾಡಿ ನೀವು ಆಮೇಲೆ ನಿಮ್ಮ ಕೈಲಿ ಆಗುತ್ತೆ ಅಂದರೆ ನೂರ ಎಂಟು ಬಾರಿ ರಾಯರ ಮಂತ್ರನ ನೀವು ಬರೀಬೋದು, ಬುಕ್ಕಲ್ಲಿ ನಾಮಸ್ಮರಣೆನ ಮಾಡ್ಬೋದು. ಇಲ್ಲ ಅಂದರೆ ನೀವು ಗಾಯತ್ರಿ ಮಂತ್ರನ, ರಾಯರು ಗಾಯತ್ರಿ ಮಂತ್ರನ ಮೂರು ಬಾರಿ ನೀವು ಓದಿ ಬೇಡ್ಕೊಂಡು ನೀವು ಪೂಜೆನ ಮುಗಿಸಿದ್ರಿ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಅವತ್ತು ಗುರುವಾರದ ಸಂಜೆ ನೀವು ತುಳಸಿ ಕಟ್ಟೆಗೆ ತುಪ್ಪದ ದೀಪನೇ ಹಚ್ಚಬೇಕು, ತುಂಬಾ ಒಳ್ಳೆಯದಾಗುತ್ತೆ. ಇದಿಷ್ಟು ರಾಯರ ಫೋಟೋ ತಂದಮೇಲೆ ಯಾವ ರೀತಿ ಇರಬೇಕು, ರಾಯರ ಫೋಟೋ ತರೋಕ್ಕಿಂತ ಮುಂಚೆ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ.